Hi friends, welcome back to my channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಲಾಗ್ ಈಗ ಸ್ಟಾರ್ಟ್ ಮಾಡಿ ನೋಡಿ ಫ್ರೆಂಡ್ಸ. ಸ್ಕೂಲಿಂದ ಬಂದು ಮಧ್ಯಾಹ್ನ ನಾನು ಲಾಗ್ ಸ್ಟಾರ್ಟ್ ಮಾಡೀನಿ. ಎಷ್ಟಂದರೆ 2:30 ಆಗುತ್ತೆ ಫ್ರೆಂಡ್ಸ. ನಾನು ಈವ್ನಿಂಗ್ ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು, ಆ ಥರ ಒಂದು ರೆಸಿಪಿ ತೋರ್ಸಕತ್ತೀನಿ. ಅದು ತುಂಬಾ ಮಕ್ಕಳಿಗೆ ಯೂಸ್ ಆಗ್ತದೆ ಆ ಥರ ಮಾಡಿ ಕೊಡೋದ್ರಿಂದ, ಹೆಲ್ದಿ ಫುಡ್ಡನ್ನು ಕೂಡ. ಹಂಗಾಗಿ ನಿಮಗೂ ಕೂಡ ತೋರ್ಸಕತ್ತೀನಿ. ಹಾಗೇ ವಿಡಿಯೋದ ಇದು ಹೂ ಚೆನ್ನಾಗಾಗಿದ್ದು ಸೇವಂತಿ ಹೂವಿಗೆ, ಹಂಗಾಗಿ ಅದನ್ನು ಕೂಡ ನಿಮ್ಗೆ ತೋರಿಸ್ತಾ ನಾನು ವಿಡಿಯೋ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಈ ಥರ ಮಾಡಿ ಫ್ರೆಂಡ್ಸ, ಸ್ಕೂಲಿಂದ ಬಂದು ಬಟ್ಟೆ ತೊಳೆದು ಹಾಕೀನಿ ಫ್ರೆಂಡ್ಸ್. ಇವಾಗ ಒಂದೆರಡು ಬಾಂಡೆ ಅವ, ಒಂದೆರಡು ಬಾಂಡೆ ತಿಕ್ಕೊಂಡು ಮುಖ ತೊಕ್ಕೊಂಡು ಒಂದು ಸ್ವಲ್ಪ ಅನ್ನ, ಟೊಮೆಟೊ ಸಾಂಬಾರು ಅವಾಗ ಮಾಡ್ಕೊತೀನಿ ಫ್ರೆಂಡ್ಸು. ರೊಟ್ಟಿ ಮಾಡ್ಬೇಕಂದ್ರೆ ನಮ್ಮ ಮನೆಯವ್ರು ಬೇಡ, ಬೆಳಗ್ಗೆ ಮಾಡಕತ್ತಂತಂದ್ರೆ ಫ್ರೆಂಡ್ಸ್. ಹಂಗಾಗಿ ನಾನು ಇವಾಗ ಈವ್ನಿಂಗ್ ಟೈಮು ಚಾಲು ಮಾಡೀನಿ ಫ್ರೆಂಡ್ಸ. ಬೆಳಗ್ಗೆ ಮಾರ್ನಿಂಗ್ ಮಾಡೀನಿ, ಏನೇನು ಮಾಡೀನಿ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ. ಹಾಗೆ ಬೆಳಗ್ಗೆ ಗಡಿಬಿಡಿದಾಗ ನಾನು ನಿಮ್ಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ಕೂಲಿಗೆ ಲೇಟ್ ಆಗಿತ್ತು. ಹಾಗಾಗಿ ಇವಾಗ ಈವ್ನಿಂಗ್ ಟೈಮು ಚಾಲು ಮಾಡೀನಿ, ವಿಡಿಯೋ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಮತ್ತು ನೋಡೋಣ ಇವತ್ತು ಏನು ಮಾಡ್ತೀನಿ ಅನ್ನೋದು. ಇನ್ನೊಂದು ರೆಸಿಪಿ ಮಾಡಿ ತೋರಿಸ್ತೀನಿ, ನೋಡ್ತೀನಿ. ಆಯಿತು ಅಂದ್ರೆ ನಿಮ್ಗೆ ಅದನ್ನು ಕೂಡ ನಾನೀಗ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಹೋಗಿ ಅವೆರಡು ಬಾಂಡೆ ತೊಳ್ಕೊಂಬಂದು ಒಂದು ಸ್ವಲ್ಪ ಶುಂಠಿ ಚಹಾ ಮಾಡ್ಕೊಂಡು ಕುಡಿತೀನಿ. ಕುಡಿದು ಆಮೇಲೆ ಸಿಗ್ತೀನಿ ನಿಮ್ಗೆ. ಮಕ್ಕಳು ಓದ್ಕೊಂತ ಬರ್ಕೊಂತ ಕುಂತಾರೆ ಫ್ರೆಂಡ್ಸ. ಇವಾಗ ನಾನು ಗಾರ್ಡನ್ ಏರಿಯಾದಾಗ ಸ್ವಲ್ಪ ವಿಡಿಯೋ ಮಾಡಿದ್ದೆ, ಅದನ್ನು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ಹೋಮ್ವರ್ಕ್ ಮಾಡ್ಕೊಂತ ಚಿಪ್ಸ್ ತಿನ್ನಕತ್ತಾರ. ಮನೆಗೆ ಬಂದೀನಿ, ಒಂದು ರೆಸಿಪಿ ಮಾಡೋದು ತೋರಿಸ್ತೀನಿ ಅಂತ ಹೇಳೀನಿ. ಹಂಗಾಗಿ ಒಂದು ರೆಸಿಪಿ ತೋರ್ಸಾಕತ್ತೀನಿ ನಿಮ್ಗೆ, ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ ಯಾವ ಥರ ಮಾಡ್ತೀನಿ. 2 ಟೇಬಲ್ ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಂಡೀನಿ. ಇವಾಗ ಬೆಳಗ್ಗೆ ಏನು ಚಪಾತಿ ಮಾಡಿದ್ನಲ್ಲ, ಅದೇ ಒಂದಿಷ್ಟು ಹಿಟ್ಟು ಉಳಿಸಿಟ್ಟಿದ್ದೆ ನಾನು. ಯಾವ ಥರ ಮಾಡೋದಂತ ತೋರ್ಸೋಕೆ ನಿಮ್ಗೆ ಹೊಸ ರೆಸಿಪಿ ಫ್ರೆಂಡ್ಸ. ಸಂಜೆ ಈವ್ನಿಂಗ್ ಸ್ನ್ಯಾಕ್ಸನ್ನು ಆಗ್ತದೆ, ಹಾಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಈ ಥರ ಮಾಡಿಕೊಟ್ರೂ ತುಂಬ ಚೆನ್ನಾಗಿರ್ತದೆ, ಮಕ್ಕಳನ್ನು ಖುಷಿಲಿದ್ದ ತಿಂತಾರೆ ಫ್ರೆಂಡ್ಸ್. ಹಂಗಾಗಿ ನಿಮ್ಗೆ ತೋರ್ಸಕತ್ತೀನಿ ಯಾವ ಥರ ಮಾಡ್ತೀನಿ ಅನ್ನೋದು. ಬರ್ರಿ ನೋಡಕತ್ತಿರಂತ. ಇವಾಗ ನಾನು 2 ಟೇಬಲ್ ಸ್ಪೂನ್ ಹಾಕ್ಕೊಂಡೀನಿ ಈಗ ಹಿಟ್ಟು. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೀರು ಹಾಕಿಬಿಟ್ಟು ನಾನು ಅದು ಈ ಥರ ಜಲ್ಲಡಿ ಏನಿರ್ತದಲ್ಲ, ತುತ್ತ ತುತ್ತ ಇರೋದು, ಅದನ್ನು ಇಟ್ಕೊಂಡೀನಿ. ಆಮೇಲೆ ನೀರು ಬಿಸಿ ಮಾಡ್ಕೊತೀನಿ ಫ್ರೆಂಡ್ಸ. ಫ್ರೆಂಡ್ಸ, ಗಂಟು ಇರ್ಲಾರ್ದೆ ಈ ಥರ ಚೆನ್ನಾಗಿ ನೀರು ಹಾಕ್ಬಿಟ್ಟು ರೆಡಿ ಮಾಡ್ಕೋಬೇಕು ಬ್ಯಾಟರು.
ನೋಡಿರಿ, ಈ ಥರ ನಾನು ಇವಾಗ ಚಪಾತಿ ಮಾಡಿ ತೀಡಿಬಿಟ್ಟು ಯಾವ ಥರ ನಾನು ಅದಕ್ಕೆ ಹಚ್ಚುತ್ತೀನಿ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ. ಈ ಥರ ಸಣ್ಣ ಸಣ್ಣ ಉಳ್ಳೆ ಮಾಡಿ ಇಟ್ಕೊತೀನಿ. ಒಂದು 4 ಹಿಟ್ಟು ಹಚ್ಕೊಂಡು ಹಚ್ಕೊಂಡು ಈ ಥರ ನಾವು ತೀಡ್ಕೋಬೇಕು, ತೆಳುವಾಗಿ ತೀಡ್ಕೋಬೇಕು. ತುಂಬಾ ಹೆಲ್ದಿ ಫುಡ್ ಮಕ್ಕಳಿಗೆ ಈ ಥರ ಮಾಡಿಕೊಡೋದ್ರಿಂದ ಸ್ನ್ಯಾಕ್ಸು ಮತ್ತು ಲಂಚ್ ಬಾಕ್ಸಿಗೆ ಮತ್ತೆ ಮತ್ತೆ ಕೇಳ್ತಾರೆ ಮಕ್ಕಳು ಈ ಥರ ಮಾಡಿಕೊಡೋದ್ರಂತ. ಗ್ರೀನ್ ಕಲರ್ ಅವ್ರಿಗಿನ್ನ ನೋಡೋಕೆ ಕಲರ್ನ ಅನ್ನಿಸ್ತದ, ತುಂಬಾ ಇಷ್ಟಪಟ್ಟು ತಿಂತಾರೆ ನೋಡಿ ಫ್ರೆಂಡ್ಸ್ ಮಕ್ಕಳು. ಇವಾಗ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ನಾನು ನೋಡಿ ಯಾವ ಥರ ಹಚ್ಚುತ್ತೀನಿ ಅನ್ನೋದು ನೋಡಿರಿ. ಈ ಥರ
ನಾವು ಈ ಥರ ನಾವು ಫೋಲ್ಡು ಮಾಡ್ತಾ ಹೋಗ್ಬೇಕು ಫ್ರೆಂಡ್ಸ್. ಇದೇ ಥರನ ನಾನು 4 ಕೂಡ ರೆಡಿ ಮಾಡಿಟ್ಕೋತೀನಿ. ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಮಾಡಿಟ್ಕೋಬೇಕು.
ಈಗ ಅದು ಬಿಸಿ ಮಾಡಾಕತ್ತೀನಿ. ಅದು ಇದೊಂದು ಆದ ನಂತರ ನಾನು ಅವು ಮೂರು ಇದು ಇದ್ರೊಳಗೆ ಇಡ್ತೀನಿ ನೋಡಿ, ಹವೆ ಒಳಗೆ ಕಾಸು ಕಾಸು ಬರ್ತೀನಿ. ಯಾವ ಥರ ಮಾಡ್ತೀನಿ ಅನ್ನೋದು ರೆಡಿ ಆಯ್ತಂದ್ರೆ ತೋರಿಸ್ತೀನಿ ನಿಮ್ಗೆ. ವಿಡಿಯೋ ಪೂರ್ತಿ ನೋಡಿರಿ, ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಅರ್ಧಕ್ಕೆ ನಿಲ್ಲಿಸ್ಬೇಡಿ, ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ. ನೋಡಿ, ಪೂರ್ತಿ ನೋಡಿ, ನಮ್ಗೆ ಸಪೋರ್ಟ್ ಮಾಡಿ. ಪೂರ್ತಿ ನೋಡಲಿಲ್ಲ ಅಂದ್ರೆ, ಪೂರ್ತಿ ವಿಡಿಯೋ ನೋಡಿಲ್ಲ ಅಂದ್ರೆ ನಿಮ್ಗೆ ತಿಳಿಯಂಗಿಲ್ಲ. ಹಂಗಾಗಿ ಪೂರ್ತಿ ವಿಡಿಯೋ ನೋಡಿರಿ, ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ನಾನು ಇವಾಗ 4 ರೆಡಿ ಮಾಡಿ ಇಟ್ಕೊಂಡೀನಿ. ಇವಾಗ ನೀರನ್ನು ಕಾಯ್ದವ ನೋಡಿರಿ. ಇದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಒಂದು 5 ನಿಮಿಷ ಮುಚ್ಚಿಬಿಟ್ಟು ಇಡ, ರೆಡಿ ಆಗ್ತದೆ. ಇವಾಗ ಯಾವ ಥರ ರೆಡಿ ಆಯ್ತು ಅನ್ನೋದು ತೋರಿಸ್ತೀನಿ ಫ್ರೆಂಡ್ಸ. ಇವಾಗ ರೆಡಿ ಆಗ್ಯದ. ನಾನು ಕೆಳಗಿಳಿಸ್ತೀನಿ. ಈಗ ಕೆಳಗಿಳಿಸ್ಬಿಟ್ಟು ಈ ಕಡೆ ನಾನು ಅನ್ನ ಕಟ್ಕೊತೀನಿ. ಆನಂತರ ಇದು ಬಿಸಿ ಆರಿದ ನಂತರ ನಾನು ತೋರಿಸ್ತೀನಿ ನಿಮ್ಗೆ ಯಾವ ಥರ ಅಂತ ಅನ್ನೋದು. ಕಟ್ ಮಾಡಿ ನೋಡಿರಿ, ಈ ಥರ ರೆಡಿ ಆಯಿತು, ತೋರಿಸ್ತೀನಿ ನಾನು. ಬಿಸಿ ಹಾರಲಿ, ಆರಿದ ನಂತರ ಕಟ್ ಮಾಡಿಕೊಂಡು ಮತ್ತೇನು ಮಾಡ್ತೀನಿ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಕಡಾಯಿ ಇಟ್ಬಿಟ್ಟು ಇವಾಗ ಎಣ್ಣೆ ಹಾಕ್ಕೊಳಕತ್ತೀನಿ. ಮತ್ತೇನು ಮಾಡ್ತಾರಪ್ಪ ಅಂದ್ಕೊಂಡಿರಿ, ನೋಡಿರಿ ಯಾವ ಥರ ಮಾಡ್ತೀನಿ. ಭಾರಿ ಮಸ್ತ್ ಅದ ಫ್ರೆಂಡ್ಸ, ಈ ಥರ ಮಾಡಿಕೊಡಿ ಬಿಡುವ. ಇವಾಗ ನಾನು ಕಟ್ ಮಾಡ್ತೀನಿ ನೋಡಿರಿ ಯಾವ ಥರ. ನೋಡಿರಿ ಒಳಗಡೆ ಕಡಲೆ ಹಿಟ್ಟಿಂದು ಯಾವ ಥರ ಕಾಣಿಸಕತ್ತದ. ಇವಾಗ ಈ ಥರ ಎಲ್ಲನೂ ಕಟ್ ಮಾಡಿ ಇಟ್ಕೊ ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿನಿ. ಇವಾಗ ಎಣ್ಣೆ ಒಳಗೆ ಕರಿತೀನಿ
ಫ್ರೆಂಡ್ಸ್. ಎಣ್ಣೆ ಬಿಸಿ ಆಗ್ಯದ್ರಿ ಇವಾಗ.
ಈ ಥರನೇ ನಾನು ಇನ್ನೊಂದಿಷ್ಟು ಅದಾವ, ಅವು ಹುರ್ಕೊಂಡ್ಬಿಡ್ತೀನಿ, ಎಣ್ಣೆಯಲ್ಲಿ ಕರ್ಕೊಂಡ್ಬಿಡ್ತೀನಿ. ಭಾರಿ ಮಸ್ತ್ ಆಗ್ಯಾವ ಫ್ರೆಂಡ್ಸ. ಟೊಮೆಟೊ ಕೆಚಪ್ ಜೊತೆ ಹಚ್ಕೊಂಡು ತಿಂದ್ರೆ ಎಣ್ಣೆಯಲ್ಲಿ ಭಾರಿ ಮಸ್ತ್ ಆಗ್ಯಾವ. ಫೈನಲಿ ರೆಡಿ ಆಯ್ತು ನೋಡ್ರಿ, ಮುಗೀತು ಎಲ್ಲನೂ. ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ತಿಳ್ಕೊರಿ, ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತಲೇ ತಿಳ್ಕೊರಿ ಫ್ರೆಂಡ್ಸ್. ಭಾರಿ ಮಸ್ತ್ ಆಗ್ಯಾವ. ತಿಂದು ನೋಡ್ತೇನಪ್ಪ ಒಂದು. ನೋಡು, ತಿಂದ್ಬಿಟ್ಟು ಹೆಂಗಾಗ್ಯದ ಅನ್ನೋದು ಹೇಳು. ಸುಡ್ತದ, ಬಿಸಿ ಅದ.
ನೋಡಿ ಫ್ರೆಂಡ್ಸ, ಗೋಧಿ ಹಿಟ್ಟು ಮತ್ತು ಪಾಲಕ್ ರೆಸಿಪಿ. ನೋಡಿ ಫ್ರೆಂಡ್ಸ್, ಒಳಗಡೆ ಕಡಲೆ ಹಿಟ್ಟಿಂದು ಅದ ರೀ, ಲೇಯರ್ ಅದ ರೀ. ಇವಾಗ ನಾನು ನೋಡಕತ್ತೇನೆ ರೀ, ಟೇಸ್ಟ್ ಮಾಡಿ. ಚಲೋ ಆಗ್ಯಾವ ರೀ. ಅಂದ್ರೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅನ್ನೋರು ಹಾಕೋಬೋದು. ಅಂದ್ರೆ ಕೆಚಪ್ ಜೊತೆ ಅದ್ರ ಜೊತೆ ನಡೀತದೆ ನೋಡಿರಿ ಫ್ರೆಂಡ್ಸ. ಯಾಕಂದರೆ ಭಾರಿ ಮಸ್ತ್ ಆಗ್ಯಾವ ರೀ. ಖಾರ ಇನ್ನೂ ಜಾಸ್ತಿ ಆಗ್ಬೇಕ್ರಿ ಅದು. ಅಂದ್ರೆ ಸಪ್ಪೆ ಆಗ್ಯಾವ ರೀ ಸ್ವಲ್ಪ. ಚಲೋ ಆಗ್ಯಾವ ಸಿದ್ದು? ಎಷ್ಟು ಚಂದ ಕುಂತು ತಿನ್ನಕತ್ತೀರಲ್ಲ ಮೂವರು. ನೋಡಮ್ ಸಿದ್ದು. ನೋಡ್ರಿ, ನಮ್ಮ ಸಿದ್ದುಗ ಸರ್ದಿ ಬಂದದ್ರಿ, ಕೆಮ್ಮು ಆಗ್ಯದ್ರಿ. ಹಂಗೆ ಸ್ಕೂಲಿಗೆ ಹೋಗ್ತಾನೆ ನೋಡ್ರಿ. ನಾಟಕ ಮಾಡ್ಯಾನ. ಫ್ರೆಂಡ್ಸ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡಕತ್ತೀನಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಹಾಗೆ ಹೊಸದು ತ್ರಿವೇಣಿ ಸಾಗರ ರೆಸಿಪಿ ವ್ಲಾಗ್ ಅಂತ ತೆಗ್ದೀನಿ ಫ್ರೆಂಡ್ಸ, ಅದನ್ನು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ನಿಮ್ಗೆ. Take care, bye friends.